ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಬಿಸ್ಕೆಟನ್ನು ಮಾಡ್ತಾಯಿದ್ದೀನಿ. ಓವನನ್ನು ಯೂಸ್ ಮಾಡದೆ ಮನೆಯಲ್ಲೇ ಸುಲಭವಾಗಿ ಹೋಮ್ ಮೇಡ್ ಬಿಸ್ಕೆಟನ್ನು ಮಾಡ್ತಾಯಿದ್ದೀನಿ. ಹೈಜೆನಿಕ್ ಆಗಿರುವಂತಹ ಬಿಸ್ಕೆಟನ್ನು ಮನೆಯಲ್ಲಿ ಸುಲಭವಾಗಿ ಮಾಡ್ಕೋಬೋದು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಈ ಥರ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ನಮಗೆ ಬೇಕಂದಾಗ ನಾವು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಮಕ್ಕಳು ಕೇಳ್ತಾ ಇರ್ತಾರೆ ಏನಾದರೂ ತಿನ್ನೋಕ್ಕೆ, ಆವಾಗ ಈ ಥರ ನಾವು ಮನೆಯಲ್ಲಿ ಸುಲಭವಾಗಿ ಮಾಡಿಟ್ಕೊಂಡ್ರೆ ಮಕ್ಕಳು ಕೇಳಿದಾಗ ಕೊಡ್ಬೋದು. ಇವಾಗ ನೋಡಿ, ಇದಕ್ಕೆ ಮೇನ್ ಬೇಕಾಗಿರೋದು ಬೋರಾ ಸಕ್ಕರೆ. ಹಾಗಾಗಿ ನಾನು ಸ್ವಲ್ಪ ಬೋರಾ ಸಕ್ಕರೆನ ಮಾಡ್ತಾಯಿದ್ದೀನಿ. ಒಂದು ಐದು ಟೀ ಸ್ಪೂನಷ್ಟು ಬೋರಾ ಸಕ್ಕರೆನ ತೊಗೊಂಡು ಅದಕ್ಕೆ ಮೂರು ಟೀ ಸ್ಪೂನಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಕೈ ಬಿಡದೆ ತಿರುಗಿಸ್ತಾನೆ ಇರಬೇಕು. ನೋಡಿ, ಅದು ಮೆಲ್ಟಾಗಿ ಮತ್ತೆ ತಿರ್ಗಾ ಗಟ್ಟಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಇವಾಗ ನೋಡಿ, ಈ ರೀತಿ ಗಟ್ಟಿ ಆಗಿರುತ್ತೆ. ಇವಾಗ ಟೈಮ್ ವೇಸ್ಟ್ ಮಾಡಬಾರ್ದು. ಇವಾಗ ನೋಡಿ, ಬೇಗ ಇದನ್ನು ಸಾಣಿಸಿ ತೊಗೊತಾ ಇದ್ದೀನಿ. ನೋಡಿ, ಈ ಥರ ಬೇಗ ಬೇಗ ಮಾಡ್ಕೋಬೇಕದು, ಬೇಗ ಗಟ್ಟಿಯಾಗಿ ಬಿಡುತ್ತೆ. ಹಾಗಾಗಿ ನೋಡಿ, ಈ ಥರ ಸ್ಪೂನ್ ಸಹಾಯದಿಂದ ಬ್ಯಾಕ್ ಸೈಡಿಂದ ಈ ಥರ ಫ್ರೆಶ್ ಮಾಡಿ ಮಾಡಿ ತೊಗೋಬೇಕು. ಅದೆಷ್ಟು ಬರುತ್ತೆ ಅಷ್ಟನ್ನೇ ತೊಗೋಬೇಕು. ನೋಡಿ, ನಾವು ಇವಾಗ ಐದು ಟೀ ಸ್ಪೂನ್ ಸಕ್ಕರೆಯಲ್ಲಿ ಇಷ್ಟು ಬೋರಾ ಸಕ್ಕರೆ ರೆಡಿಯಾಗಿದೆ. ನೋಡಿ, ಇಷ್ಟಾದರೆ ಸಾಕು. ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು, ಜಾಸ್ತಿ ಆದರೆ ಸ್ಟೋರ್ ಮಾಡಿ ಇಟ್ಕೋಬೋದು. ಇವಾಗ ನೋಡಿ, ಇದು ವೇಸ್ಟ್ ಆಗಲ್ಲ. ಇದನ್ನು ನಾವು ಪುನಃ ಮತ್ತೆ ನಾವು ಟೀ ಕಾಫಿಗೆ ಅಂತ ಯೂಸ್ ಮಾಡ್ಕೋಬೋದು. ನೋಡಿ, ಇವಾಗ ನಾನು ಸಕ್ಕರೆ ಬಾಕ್ಸಿಗೆ ನಾನು ಹಾಕಿ ಇಡ್ತಾ ಇದ್ದೀನಿ. ನೋಡಿ, ತಿರ್ಗಾ ಅದನ್ನು ನಾವು ಯೂಸ್ ಮಾಡ್ಕೋಬೋದು ಪುನಃ ಇದನ್ನು. ನೋಡಿ, ಈ ರೀತಿ ಏನು ವೇಸ್ಟ್ ಆಗಲ್ಲ. ನಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಬೋರಾ ಸಕ್ಕರೆನ ತೊಗೊಂಡಿದ್ದೀನಿ. ಇಷ್ಟಾದರೆ ಸಾಕಾಗುತ್ತೆ. ಇವಾಗ ನೋಡಿ, ನಾನು ಒಂದು ಮಿಕ್ಸಿಂಗ್ ಬೌಲಿಗೆ ಒಂದು ಎಗ್ಗನ್ನು ತೊಗೊಂಡಿದ್ದೀನಿ. ನೀವು ಎಗ್ ತಿನ್ನಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಇವಾಗ ಒಂದು ಬೌಲಷ್ಟು ಸಕ್ಕರೆ ಪೌಡ್ರನ್ನ ಹಾಕ್ತಾಯಿದ್ದೀನಿ. ನಿಮಗೆ ಜಾಸ್ತಿ ಸಕ್ಕರೆ ಇಷ್ಟ ಆಗುತ್ತೆ, ಸ್ವೀಟ್ ಇಷ್ಟ ಆಗುತ್ತೆ ಅನ್ನೋರು ಇದು ಅರ್ಧ ಒಂದು ಅರ್ಧ ಬೌಲಷ್ಟು ಸಕ್ಕರೆನ ಆ್ಯಡ್ ಮಾಡ್ಬೋದು, ಸಕ್ಕರೆ ಪೌಡರ್ನ. ನೀವು ಎಗ್ ಬದಲು ಎಣ್ಣೆ ಅಥವಾ ನಾವು ಕುಕ್ಕಿಂಗ್ ಆಯಿಲ್ನ ಯೂಸ್ ಮಾಡ್ಕೋಬೋದು. ಇವಾಗ ಎಗ್ ತಿನ್ನದೇ ಇರೋರು ಕುಕ್ಕಿಂಗ್ ಆಯಿಲ್ನ ಯೂಸ್ ಮಾಡ್ಕೋಬೋದು. ಇವಾಗ ನೋಡಿ, ಕರೆಕ್ಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಂಡು ಇವಾಗ ನಾನು ಏಲಕ್ಕಿ ಪೌಡ್ರನ್ನ ಹಾಕ್ತಾಯಿದ್ದೀನಿ, ಎಸೆನ್ಸ್ನ ಹಾಕ್ತಾಯಿದ್ದೀನಿ ಫ್ಲೇವರ್ಗೋಸ್ಕರ. ನಿಮ್ಮಲ್ಲಿ ಯಾವುದು ಅವೈಲಬಲ್ ಇರುತ್ತೋ ಆ ಎಸೆನ್ಸ್ನ ನೀವು ಆ್ಯಡ್ ಮಾಡ್ಕೊಳ್ಳಿ. ಇದೆ ಅಂತ ಅಲ್ಲ, ಯಾವುದಾದ್ರೂ ಎಸೆನ್ಸ್ನ ಆ್ಯಡ್ ಮಾಡ್ಕೊಳ್ಳಿ ಫ್ಲೇವರ್ಗೋಸ್ಕರ. ಅದು ಎಗ್ ಹಾಕಿರ್ತೀವಿ, ಅದು ಎಗ್ ಸ್ಮೆಲ್ ಬರ್ತಾ ಇರುತ್ತೆ, ಹಾಗಾಗಿ ನಾವು ಎಸೆನ್ಸ್ನ ಆ್ಯಡ್ ಮಾಡಲೇಬೇಕು. ಇವಾಗ ನೋಡಿ, ನಾನು ಮೈದಾ ಹಿಟ್ಟನ್ನು ತೊಗೋತಾ ಇದ್ದೀನಿ.
ಇವಾಗ ನಾನು ಇದಕ್ಕೆ ಟೋಟಲ್ ಆಗಿ ನಾಲ್ಕು ಬೌಲಷ್ಟು ಮೈದಾ ಹಿಟ್ಟನ್ನು ಆ್ಯಡ್ ಮಾಡ್ತಾ ಇರೋದು. ಇವಾಗ ಎರಡು ಬೌಲಷ್ಟು ಅಷ್ಟೇ ನಾನು ಸಾಣಿಸಿ ತೊಗೊತಾ ಇದ್ದೀನಿ ಮೊದಲಿಗೆ. ಆಮೇಲೆ ಎಷ್ಟು ಬೇಕಾಗುತ್ತೆ ಅಷ್ಟು ಇದಕ್ಕೆ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಇವಾಗ ಬೇಕಿಂಗ್ ಪೌಡರ್ನ ಹಾಕ್ತಾಯಿದ್ದೀನಿ, ಅರ್ಧ ಟೀ ಸ್ಪೂನಷ್ಟು, ಒಂದೇ ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ತುಂಬ ಹಾಕಬಾರ್ದು, ಒಂದೇ ಚಿಟಿಕೆ ಆದರೆ ಸಾಕಾಗುತ್ತೆ. ಇದು ಟೇಸ್ಟ್ಗೋಸ್ಕರ ಅಷ್ಟೇ ಹಾಕೋದು. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಆದರೆ ಹೋಮ್ ಮೇಡ್ ಬಿಸ್ಕಿಟಲ್ಲಿ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡೋದ್ರಿಂದ ಸ್ವಲ್ಪ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಚೆನ್ನಾಗಿ ಇದನ್ನು ಸಾಣಿಸಿ ತಗೋತಾ ಇದ್ದೀನಿ. ಇವಾಗ ನಾನು ಎರಡು ಟೀ ಸ್ಪೂನಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ತುಪ್ಪನ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಇದು ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ಇದು ಮಿಕ್ಸ್ ಮಾ ಆದ ನಂತರ ಅದಕ್ಕೆ ಎಷ್ಟು ಹಿಡಿಯುತ್ತೆ ಅಷ್ಟು ಮೈದಾ ಹಿಟ್ಟನ್ನು ಆ್ಯಡ್ ಮಾಡ್ತಾ ಹೋಗಬೇಕು. ನಾ ಇದಕ್ಕೆ ಟೋಟಲಾಗಿ ನಾಲ್ಕು ಬೌಲು ಮೈದಾ ಹಿಟ್ಟನ್ನು ಆ್ಯಡ್ ಮಾಡಿದ್ದೀನಿ ನೋಡಿ. ಇವಾಗ ಮತ್ತೆ ಆ್ಯಡ್ ಮಾಡ್ತಾಯಿದ್ದೀನಿ. ಅಂದರೆ ಒಮ್ಮೆ ಹಾಕಬಾರ್ದು, ಅದು ಎಷ್ಟು ಹಿಡಿಯುತ್ತೆ ಅಷ್ಟು ನೋಡ್ಕೊಂಡು ನೋಡಿಕೊಂಡು ಹಾಕಬೇಕಾಗತ್ತೆ. ಅಂದರೆ ನಾನಿವಾಗ ತೋರಿಸ್ತೀನಿ ನೋಡಿ, ಆ ಹದದಲ್ಲಿ ಬರೋವರೆಗೂ ಅದನ್ನು ಚೆನ್ನಾಗಿ ಮೈದಾ ಹಿಟ್ಟನ್ನು ಆ್ಯಡ್ ಮಾಡ್ತಾನೆ ಹೋಗಬೇಕು, ಮಾಡ್ತಾ ಹೋಗಬೇಕು. ಇದನ್ನು ನಾನು ಸಾಣಿಸಿ ತೊಗೊಂಡಿರೋದು ಮೈದಾ ಹಿಟ್ಟು, ಹಾಗೆ ಹಾಕಕ್ಕೆ ಹೋಗ್ಬಾರ್ದು. ಮೈದಾ ಹಿಟ್ಟನ್ನು ಸಾಣಿಸಿ ತೊಗೋಬೇಕು. ಇವಾಗ ನೋಡಿ, ಕರೆಕ್ಟಾಗಿ ಅದು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಎಷ್ಟು ಹಿಡಿಯುತ್ತೆ ಅಷ್ಟನ್ನೇ ಆ್ಯಡ್ ಮಾಡ್ತಾ ಹೋಗಬೇಕು. ತುಂಬ ಈಸಿ ಇದೆ, ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ಇವಾಗ ನೋಡಿ, ನಾನು ನಾನು ಸಿಲಿಂಡ್ರ್ ಆಕಾರದಲ್ಲಿ ನಿಮ್ಗೆ ಯಾವ್ದು ಬೇಕೋ ರೌಂಡ್ ಶೇಪ್ ಬೇಕಂದರೆ ರೌಂಡ್ ಶೇಪಲ್ಲಿ ಮಾಡ್ಕೋಬೋದು, ಅಥವಾ ಈ ಥರ ರೌಂಡ್. ಇವಾಗ ನಾನು ಸಿಲಿಂಡ್ರ್ ಆಕಾರದಲ್ಲಿ ಮಾಡ್ಕೋತಾ ಇದ್ದೀನಿ. ನಿಮಗೆ ನಿಮಗೆ ರೌಂಡ್ ಶೇಪ್ ಬೇಕಂದರೆ ಅದು ಆ ಥರನೂ ಮಾಡ್ಕೋಬೋದು. ಇವಾಗ ನೋಡಿ, ನಾನು ಅಷ್ಟನ್ನು ರೆಡಿ ಮಾಡಿ ತೊಗೊಂಡಿದ್ದೀನಿ. ಇವಾಗ ನಾವು ಬೋರಾ ಸಕ್ಕರೆನ ರೆಡಿ ಮಾಡಿ ತೊಗೊಂಡಿದ್ವಲ್ವ, ಅದನ್ನು ಇವಾಗ ಬೋರಾ ಸಕ್ಕರೆನ ಈ ಥರ ಸ್ಪ್ರೆಡ್ ಮಾಡಿಕೊಂಡು ನಿಮಗೆ ಯಾವ ಥರ ನಿಮ್ಮ ಇದು ಇಲ್ಲ ಅಂದರೆ ಮ್ಯಾಗಿ ಫೋರ್ಕಲ್ಲೂ ನಾವು ಈ ಥರ ಶೇಪನ್ನು ರೆಡಿ ಮಾಡ್ಕೋಬೋದು. ಅಥವಾ ಈ ಥರ ಹಪ್ಳ ಸಂಡಿಗೆ ಕರಿಯೋಕೆ ನಾವು ಯೂಸ್ ಮಾಡ್ತಿರ್ತೀವಿ, ಆವಾಗ ಅದನ್ನಾದರೂ ತೊಗೋಬೋದು, ಅಥವಾ ಮ್ಯಾಗಿ ಫೋರ್ಕಾದರೂ ತೊಗೋಬೋದು. ನಾನಿವಾಗ ಹಪ್ಳ ಸಂಡಿಗೆ ಕರಿಯೋಕ್ಕೋಸ್ಕರ ಯೂಸ್ ಮಾಡೋವಂಥ ಸ್ಪೂನಿಂದ ಶೇಪನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಐದು ನಿಮಿಷ ಪ್ರೀ ಹೀಟನ್ನು ಮಾಡಿ ತೊಗೋತಿದ್ದೀನಿ. ಐದು ನಿಮಿಷ ಇದ್ದರೆ ಸಾಕಾಗುತ್ತೆ. ಇದನ್ನು ಕರೆಕ್ಟಾಗಿ ಕ್ಲೋಸ್ ಮಾಡಿಕೊಂಡು ಪ್ರೀ ಹೀಟ್ ಮಾಡ್ಕೋಬೇಕು. ಇವಾಗ ಐದು ನಿಮಿಷ ಆಗಿದೆ ನೋಡಿ. ಸೆಂಟ್ರಲ್ಲಿ ಈ ಥರ ಯಾವುದಾದ್ರೂ ಒಂದು ರಿಂಗನ್ನು ಇಟ್ಟರೆ ಆಯಿತು. ಇದನ್ನು ಮೂವತ್ತು ಅಥವಾ ನಲವತ್ತೈದು ನಿಮಿಷ ಇದನ್ನು ಕುಕ್ ಮಾಡ್ಕೋಬೇಕು.
ಸ್ಟೋವ್ನ ಹೆಚ್ಚು ಕಡಿಮೆ ಇಡಬಾರ್ದು, ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಡ್ಕೋಬೇಕು, ತುಂಬ ಹೆಚ್ಚು ಇಡಬಾರ್ದು. ಆದಷ್ಟು ಇದನ್ನು ಹಾಫ್ ಇಟ್ಟು ಬೇಯಿಸ್ಕೋಬೇಕಾಗುತ್ತೆ. ಇವಾಗ ನೋಡಿ, ಈ ಥರ ಹೋಲಿತ್ತು ಅಂದರೆ ಈ ಥರ ಕ್ಲೋಸ್ ಮಾಡ್ಕೊಳ್ಳಿ ಒಂದು ಪೇಪರ್ ಸಹಾಯದಿಂದ. ಇವಾಗ ನೋಡಿ, thirty to forty five minute ಆಗಿದೆ. ಕರ ಚೆನ್ನಾಗಿದು ಕರೆಕ್ಟಾಗಿ ಬಿಸ್ಕಿಟ್ಟು ರೆಡಿಯಾಗಿದೆ ನೋಡಿ. ಈ ಥರ ತುಂಬ ಈಸಿ ಇದೆ ಮಾಡೋದು ಮಾತ್ರ, ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ಇವಾಗ ನೋಡಿ, ನಾನು ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಈಸಿ ಇದೆ ಮಾಡೋದು, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಹೈಜೆನಿಕ್ ಆಗಿ ನಾವು ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ನೀವು ತುಪ್ಪ ಅಥವಾ ಬೆಣ್ಣೆನ ಯೂಸ್ ಮಾಡಿಕೊಂಡು ಮಾಡ್ಕೋಬೋದು. ನಿಮಗೆ ಎಗ್ಗು ತಿನ್ನಲ್ಲ ಅನ್ನೋ ಎಗ್ಗು ತಿನ್ನಲ್ಲ ಅನ್ನೋರು ಬೆಣ್ಣೆನ ಯೂಸ್ ಮಾಡಿಕೊಂಡು ಮಾಡ್ಕೋಬೋದು. ತುಂಬ ಈಸಿ ಇದೆ ಮಾಡೋದು ಮಾತ್ರ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಈ ಥರ ನಾವು ಜಾಸ್ತಿ ರೆಡಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಮಗೆ ಬೇಕಂದಾಗ ತಿನ್ಬೋದು ಈಸಿಯಾಗಿ. ನೋಡಿ, ನಾವು ಇವು ಬೇಕ್ರಿಯಲ್ಲಿ ತಂದಿರ್ತೇವೆ, ಅದೇ ರೀತಿ ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ನಿಮ್ಮ ಬ್ಯುಸಿ ಲೈಫ್ನಲ್ಲೂ ಬಿಡುವು ಮಾಡಿಕೊಂಡು ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ಹೆಚ್ಚಿನ ರೆಸಿಪಿಗಾಗಿ Swayam Saviruchi and vlogs ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಮನೆಯಲ್ಲೇ ತುಂಬ ಈಸಿಯಾಗಿ ಹೋಮ್ ಮೇಡ್ ಬಿಸ್ಕೆಟನ್ನು ರೆಡಿ ಮಾಡ್ಕೋಬೋದು. ತುಂಬ ಇಷ್ಟ ಆಗುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇದನ್ನು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಂದು ತಿಂಗಳಾದರೂ ಏನೂ ಆಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ನೀವು ಇದೇ ಥರ ಟ್ರೈ ಮಾಡಿ ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಮತ್ತೆ ಭೇಟಿ ಆಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.